ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲ? ಜಿಲೇಬಿ ಮಾಡ್ತಾ ಇದ್ದೀನಿ. ಮಾಡೋ ವಿಧಾನ ನೋಡಿ ಹೆಂಗೆ ಮಾಡ್ತೀನಿ ಅಂತ. ನೀವೇ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಪ್ಲೀಸ್ ನಮ್ಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನೀವು ಏನು ಮಾಡ್ತೀರಾ ಜಿಲೇಬಿ ಅಂತ. ನೋಡಿ, ನೀವು ಮಾಡ್ತಾ ಇದ್ದೀನಿ. ಒಂದು ಕಪ್ಪು ಮೈದಾ ಹಿಟ್ಟು, ಅರ್ಧ ಕಪ್ಪು ಮೊಸರು ತೊಗೊಂಡಿದ್ದೀನಿ. ಸ್ವಲ್ಪ ಏನೋ ಹಾಕಿಬಿಟ್ಟು ನೀರು ಹಾಕಿ ಕಲಿಸ್ಬಿಟ್ಟು ಒಂದು ಹಾಫ್ ಆನ್ ಅವರ್ ಇಟ್ಟಿದ್ದೀನಿ. ಅದು ಇಟ್ಟ ಮೇಲೆ ಒಂದು ಕಾಲು ಕೆ ಜಿ, ಒಂದು ಗ್ಲಾಸ್ ಸಕ್ಕರೆ ತೊಗೊಂಡು ಒಂದು ಸ್ವಲ್ಪ ಎಳೆ ಪಾಕ ಮಾಡಿ ಇಟ್ಟಿದ್ದೀನಿ. ಅಷ್ಟೊಂದು ಗಟ್ಟಿಯಾಗಿ ಮಾಡಬಾರ್ದು ಪಾಕನ. ಒಂದು ಸ್ಪೂನ್ ನಿಂಬೆಹಣ್ಣು ಜ್ಯೂಸು ಮತ್ತು ಒಂದು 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 ಚುಟ್ಕೆ ಕಲರ್ ಹಾಕಿದ್ದೀನಿ ನೋಡಿ. ಪಾಕದಲ್ಲೇ ಸ್ವಲ್ಪ ಕಲರ್ ಮತ್ತು ನಿಂಬೆಹಣ್ಣು ಹಾಕಿದ್ದೀನಿ. ಎಳೆ ಪಾಕ ಮಾಡಬೇಕು, ಅಷ್ಟೊಂದು ಗಟ್ಟಿಯಾಗಿ ಮಾಡಬಾರ್ದು, ಅಷ್ಟೊಂದು ನೀರಾಗಿ ಇರಬಾರ್ದು. ಅಷ್ಟೇ ಮೀಡಿಯಮ್ ಆಗಿ ಪಾಕ ಮಾಡಿ ಇಟ್ಟಿದ್ದೀನಿ. ಇಲ್ಲಿ ನೋಡಿ, ಹಿಟ್ಟು ಚೆನ್ನಾಗಿ ಕಲ್ತ್ಕೊಂಡಿದೆ. ಅದು ಮೊಸರು ಪ್ಯಾಕೆಟಲ್ಲಿ ಮಾಡ್ತಾಯಿದ್ದೀನಿ ನೋಡಿ. ತುಂಬ ಚೆನ್ನಾಗಾಗಿತ್ತು. ಒಂದು ನಾನ್ನೂರು ಗ್ರಾಮು ಆಗಿತ್ತು ಜಿಲೇಬಿನ. ಒಂದು ಕಪ್ ಹಿಟ್ಟಿಗೆ ನಾನ್ನೂರು ಗ್ರಾಮ್ ಆಗಿತ್ತು. ಎಷ್ಟು ಚೆನ್ನಾಗಾಗಿತ್ತು ಗೊತ್ತಾ? ಒಂದು ಒನ್ ಅವರಲ್ಲೇ ಜಿಲೇಬಿ, ನಾನ್ನೂರು ಗ್ರಾಮ್ ಜಿಲೇಬಿ ರೆಡಿಯಾಗಿತ್ತು ಒಂದು ಕಪ್ ಹಿಟ್ಟಿಂದ. ಒಂದು ಅರ್ಧ ಕಪ್ ಮೊಸರು ಅಷ್ಟೇ. ಅಷ್ಟರಿಂದ ಮನೆಯಲ್ಲೇ ಇಷ್ಟೊಂದು ಚೆನ್ನಾಗಿ ತುಂಬ ಚೆನ್ನಾಗಾಗಿತ್ತು ಜಿಲೇಬಿನ.
ಜಿಲೇಬಿ ಮಾಡ್ಕೊತೀನಿ.
ನೀವು ಹೇಗೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ಹೇಳಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹೇಗಿತ್ತು ನಮ್ಮ ಮಾಡೋ ವಿಧಾನ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನೀವು ಹೇಗೆ ಮಾಡ್ತೀರಾ ಅಂತ. Thank you so much friends ಅಂತ ನೋಡಿ ಮಾಡ್ತಾಯಿದ್ದೀನಿ. ಒಂದು ಕಪ್ಪು ಮೈದಾ ಹಿಟ್ಟು, ಅರ್ಧ ಕಪ್ಪು ಮೊಸರು ತೊಗೊಂಡಿದ್ದೀನಿ. ಸ್ವಲ್ಪ ಏನೋ ಹಾಕಿಬಿಟ್ಟು ನೀರು ಹಾಕಿ ಕಲಿಸ್ಬಿಟ್ಟು ಒಂದು ಹಾಫ್ ಆನ್ ಅವರ್ ಇಟ್ಟಿದ್ದೀನಿ. ಅದು ಇಟ್ಟ ಮೇಲೆ ಒಂದು ಕಾಲು ಕೆ ಜಿ, ಒಂದು ಗ್ಲಾಸ್ ಸಕ್ಕರೆ ತೊಗೊಂಡು ಒಂದು ಸ್ವಲ್ಪ ಎಳೆ ಪಾಕ ಮಾಡಿ ಇಟ್ಟಿದ್ದೀನಿ. ಅಷ್ಟೊಂದು ಗಟ್ಟಿಯಾಗಿ ಮಾಡಬಾರ್ದು ಪಾಕನ. ಒಂದು ಸ್ಪೂನ್ ನಿಂಬೆಹಣ್ಣು ಜ್ಯೂಸು ಮತ್ತು ಒಂದು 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 ಚುಟ್ಕೆ ಕಲರ್ ಹಾಕಿದ್ದೀನಿ ನೋಡಿ. ಪಾಕದಲ್ಲೇ ಸ್ವಲ್ಪ ಕಲರ್ ಮತ್ತು ನಿಂಬೆಹಣ್ಣು ಹಾಕಿದ್ದೀನಿ. ಎಳೆ ಪಾಕ ಮಾಡಬೇಕು, ಅಷ್ಟೊಂದು ಗಟ್ಟಿಯಾಗಿ ಮಾಡಬಾರ್ದು, ಅಷ್ಟೊಂದು ನೀರಾಗಿ ಇರಬಾರ್ದು. ಅಷ್ಟೇ ಮೀಡಿಯಮ್ ಆಗಿ ಪಾಕ ಮಾಡಿ ಇಟ್ಟಿದ್ದೀನಿ. ಇಲ್ಲಿ ನೋಡಿ, ಹಿಟ್ಟು ಚೆನ್ನಾಗಿ ಕಲ್ತ್ಕೊಂಡಿದೆ. ಅದು ಮೊಸರು ಪ್ಯಾಕೆಟಲ್ಲಿ ಮಾಡ್ತಾಯಿದ್ದೀನಿ ನೋಡಿ. ತುಂಬ ಚೆನ್ನಾಗಾಗಿತ್ತು. ಒಂದು ನಾನ್ನೂರು ಗ್ರಾಮು ಆಗಿತ್ತು ಜಿಲೇಬಿನ. ಒಂದು ಕಪ್ ಹಿಟ್ಟಿಗೆ ನಾನ್ನೂರು ಗ್ರಾಮ್ ಆಗಿತ್ತು. ಎಷ್ಟು ಚೆನ್ನಾಗಾಗಿತ್ತು ಗೊತ್ತಾ? ಒಂದು ಒನ್ ಅವರಲ್ಲೇ ಜಿಲೇಬಿ, ನಾನ್ನೂರು ಗ್ರಾಮ್ ಜಿಲೇಬಿ ರೆಡಿಯಾಗಿತ್ತು ಒಂದು ಕಪ್ ಹಿಟ್ಟಿಂದ. ಒಂದು ಅರ್ಧ ಕಪ್ ಮೊಸರು ಅಷ್ಟೇ. ಅಷ್ಟರಿಂದ ಮನೆಯಲ್ಲೇ ಇಷ್ಟೊಂದು ಚೆನ್ನಾಗಿ ತುಂಬ ಚೆನ್ನಾಗಾಗಿತ್ತು ಜಿಲೇಬಿನ.
ಜಿಲೇಬಿ ಮಾಡ್ಕೊತೀನಿ.
ನೀವು ಹೇಗೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ಹೇಳಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹೇಗಿತ್ತು ನಮ್ಮ ಮಾಡೋ ವಿಧಾನ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನೀವು ಹೇಗೆ ಮಾಡ್ತೀರಾ ಅಂತ. Thank you so much friends.
Hotel ಶೈಲಿಯ ನಮ್ಮದು ಜಿಲೇಬಿ ಮಾಡಿರೋದು ರೀತಿ ನೋಡಿ ಹೆಂಗೆ ಮಾಡಿದ್ದೀನಿ ಅಂತ. ಎಷ್ಟು ಚೆನ್ನಾಗಿತ್ತಂದರೆ, ಶ ಹೋಟ್ಲಲ್ಲಿ ಬೀದಿಯಲ್ಲಿ ಮಾಡ್ತಾರಲ್ಲ ಫುಟ್ಪಾತಲ್ಲಿ, ಆ ಥರ ತುಂಬ ಟೇಸ್ಟಿಯಾಗಿ ಚೆನ್ನಾಗಾಗಿತ್ತು. ನಾನು ಮೊದಲೇ ಮೊದಲನೇ ಸಾರಿ ಇದು ಮಾಡ್ತಾ ಇರೋದು. ಎಷ್ಟು ಚೆನ್ನಾಗಿ ಆಗಿತ್ತು ಅಂದರೆ ತುಂಬಾ ಚೆನ್ನಾಗಾಗಿತ್ತು. ಒಂದು ಕಪ್ ಹಿಟ್ಟಿಂದ ಎಷ್ಟೊಂದು ಜಿಲೇಬಿ ಆಗಿತ್ತು. Thank you.
ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ, ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ.
ವಿಡಿಯೋ ಕೊನೆಯವರೆಗೂ ನೋಡಿ ಫ್ರೆಂಡ್ಸ್, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you.